ಕಳೆದ ಐದಾರು ದಿನದಿಂದ ಸುರಿಯುತ್ತಿರುವ ಒಂದು ಭಾರಿ ಮಳೆಯಿಂದ ಇವತ್ತು ನಮ್ಮ ಭಾಗದ ಧಾರವಾಡದ ಗ್ರಾಮೀಣ ಭಾಗದ ಒಂದು ರೈತರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಇವತ್ತು ಮೊದಲೇದು ಮುಂಗಾರು ಪೂರ್ವ ಮಳೆ ಈ ಭಾಗದಲ್ಲಿ ಅತಿಯಾಗಿ ಬಿತ್ತನೆ ಮಾ ಮೊದಲು ಬಿತ್ತನೆ ಮಾಡಿದಂಥ ಪೀಕು ಹಾ ಸಂಪೂರ್ಣ ನಾಶ ಆಗೋಯ್ತು. ರೈತ ಮತ್ತು ಸಾಲ ಸೋಲ ಮಾಡಿ ಎರಡನೇ ಬಾರಿಗೆ ಬಿತ್ತಿ ಒಂದು ಒಳ್ಳೆಯ ಬೆಳೆಯನ್ನು ತೆಗೆದಿದ್ರು. ಒಳ್ಳೆಯ ಬೆಳೆ ಅಂದ್ರೆ ಯಾವ ರೀತಿ ಇತ್ತಂದ್ರೆ ಎಲ್ಲ ರೈತರ ಬಾಯಾಗ ನಾವು ಕೇಳ್ತಿದ್ದೇವೆ. ಯಾಕೆ ನಾನು ಒಬ್ಬ ರೈತ, ಪಾಟ್ಲಿ ಕುಲಕರ್ಣಿ ರೈತರು, ಸಿಮಕ್ಕರು ಹೊಲ ಅದಾವ, ನಾವು ಕೇಳ್ತಿದ್ದೀವಿ, ನಾವು ನೋಡೇವಿ. ಇವತ್ತು ನಾವು ಸೋಯಾಬೀನ್ ಬಿತ್ತೇವೆ, ಹೆಸರು ಬಿತ್ತೇವೆ. ಬೆಳೆ ನೋಡಿದ್ರೆ ಈ ಸರಿ ಬಂಪರ್ ಪೀಕ್ ಬರ್ಬೋದು ಅನ್ನುವಂಥ ನಿರೀಕ್ಷೆ ಒಳಗೆ ನಾವು ಇದ್ದೀವಿ. ಯಾಕಂದ್ರೆ ಎಲ್ಲ ರೈತರ ಆಡ ಭಾಷೆದಾಗ ಹೇಳ್ತಾರೆ, ನಮ್ಮ ನಡಮಠ ಹೆಸರು ಅದಾವ್ರಿ, ಎದಿಮಠ ಸೋಯಾಬೀನ್ ಅದಾವ್ರ ಅಂತ ಖುಷಿಯಿಂದ ಹೇಳ್ತಿದ್ರು. ಇವತ್ತು ಆ ಖುಷಿಗೆ ನಾಲ್ಕು ದಿನದ ಐದು ದಿನದ ಮಳೆ ಸಂಪೂರ್ಣ ನೀರೆರಿಸಿ ಹೋಗಿಬಿಟ್ಟೈತಿ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದಿಂದ ಒಂದು ರೈತ ಮೋರ್ಚಾ ಹಾಗೂ ನಮ್ಮ ನಾಯಕರನ್ನು ಕರ್ಕೊಂಡು ಒಂದು ನಿಯೋಗ ಮಾಡಿಕೊಂಡು ಇವತ್ತು ತಾಲೂಕಿನಾದ್ಯಂತ ಬೆಳೆ ಹಾನಿಯ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಈ ಕ್ಷೇತ್ರದ ಈ ಕ್ಷೇತ್ರದಾಗ ಯಾರೂ ವಾರಸ ಇಲ್ಲ, ವಿರೋಧ ಪಕ್ಷದಾಗ ನಾವು ಕುಂತ್ರೆ ಸರಿಯಲ್ಲ. ರೈತರ ಒಂದು ಸಂಕಷ್ಟಕ್ಕೆ ನಾವು ಪಾಲಾಗೋಣ, ಅವರ ಒಂದು ಸಂಕಷ್ಟಕ್ಕೆ ಹೋರಾಟವನ್ನು ತೆಗೆದುಕೊಳ್ಳೋಣ, ಅವ್ರ ಸಂಕಷ್ಟಕ್ಕೆ ಬೆಂಬಲವನ್ನು ಕೊಡೋಣ ಅನ್ನೋ ನಿಟ್ಟಿನಿಂದ ಇವತ್ತು ಬಂದ ಹೊಲವನ್ನು ನೋಡಿದಾಗ ಈ ಭಾಗದಲ್ಲಿ ಮುಖ್ಯವಾಗಿ ಈ ಹೆಬ್ಬಳ್ಳಿ, ಅಮೀನಬಾವಿ, ಹುಬ್ಬಳ್ಳಿ ಏನಿದೆಯಲ್ಲ ಈ ಭಾಗದಲ್ಲಿ ಹೆಸರು ಬೆಳೆಯನ್ನು ಬಹಳ ಬಿತ್ತೇವೆ ನಾವು. ನಮಗಿದು ಕಮರ್ಷಿಯಲ್ ಕ್ರಾಪು, ಮುಂಗಾರಿನ ಕಮರ್ಷಿಯಲ್ ಕ್ರಾಪು. ಇದು ಎಪ್ಪತ್ತೈದು ದಿನಕ್ಕೆ ಬರುವಂಥ ಪೀಕು. ವರ್ಷ ಇಲ್ಲೇ ಎಂಟರಿಂದ ಹತ್ತು ಚೀಲ ಹೆಸರನ್ನು ಸಹಿತ ಒಕ್ಕಿದಂಥ ರೈತರು. ಇವತ್ತು ನೋಡಿಬಿಟ್ರೆ ಕಣ್ಣ ನೀರು ಬರತ್ತವ ನಾವು. ಯಾಕಂದ್ರೆ ಬಂದಂಥದ್ದು ತುತ್ತು ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲಿಲ್ಲ. ಇವತ್ತು ಎಲ್ಲ ಕಾಳು ಸಹಿತ ಅತಿವೃಷ್ಟಿಗೆ ಹಾಳಾಗಿ ಎಲ್ಲ ನಾವು ಕ ಹತ್ತಿಗಾಳು ಅಂತೇವಲ್ಲ, ಹತ್ತಿಗಾಳು ಥರ ಆಗಿಬಿಟ್ಟಿದಾವೆ. ಹೆಸರನ್ನು ಸಹಿತ ಗುರುತಿರುವಲ್ದು. ನೀವು ಸಹಿತ ಅವನು ವಿಜುವಲ್ಸ್, ಅವು ಫೋಟೋಸು ನೀವು ತೊಗೊಂಡಿದ್ದೀರಿ. ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ ಇಮಿಡಿಯೇಟ್ ಪರಿಹಾರ ಘೋಷಣೆ ಮಾಡಬೇಕು. ಎಕರೆಗೆ ಐವತ್ತು ಸಾವಿರ ರೂಪಾಯಿಯನ್ನು ಪರಿಹಾರವಾಗಿ ನಮ್ಮ ರೈತರಿಗೆ ಕೊಡಬೇಕನ್ನುವಂಥ ಆಗ್ರಹ ನಮ್ಮದಿದೆ. ಮತ್ತು ಒಂದು ವಾರ ಸಮಯವನ್ನು ನಾವು ನೋಡ್ತೇವೆ. ಬರೀ ಇದು ಸೋಯಾಬೀನು, ಹೆಸರು, ಉದ್ದು, ಸೋಯಾಬೀನು. ಸೋಯಾಬೀನದ ಪರಿಸ್ಥಿತಿ ಕೊಟಬಾಗಿ ಭಾಗದಾಗ ಒಂದಿಷ್ಟು ಕಡೆ ಹರಿಗಿ ಬಿಟ್ಟಿದ್ದಾರೆ, ಈಗಾಗಲೇ ರೂಟಾವೇಟರ್ ಹಾಕಿದ್ದಾರೆ. ಇಂಥ ಒಂದು ನುಕ್ಸಾನ ಆದಾಗ ರೈತನ ಬಾಳೆ ಬಹಳ ಕಷ್ಟ ಆಕೈತಿ. ಸರ್ಕಾರ ನಮ್ಮ ಹೆಂಡ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟೇವಂತೆ ನಿಶ್ಚಿಂತಾಗಿ ಕುಂದಿರುವುದಲ್ಲ. ನಮ್ಮ ಒಂದು ಸಾಲ ಸೋಲ ಮಾಡಿ ಬ್ಯಾಂಕ್ನಲ್ಲಿ ಬೆಳೆ ಸಾಲ ಮಾಡಿ ಅಲ್ಲಿ ಇಲ್ಲಿ ಬಡ್ಡಿ ವ್ಯವಹಾರ ಮಾಡಿ ಸಾಲ ತಂದು ಇವತ್ತು ಪೀಕನ ಮಾಡಿರ್ತಾನೆ. ರೈತನ ಕಷ್ಟ ರೈತರಿಗೇನೆ ಗುರುತು. ಈ ಸರ್ಕಾರ ಇದಕ್ಕೆ ಸೂಕ್ತವಾದ ಅಂದರೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಲಿಲ್ಲ ಅಂದ್ರೆ ಮುಂದಿನ ವಾರದಿಂದ ನಾವು ಅಹೋರಾತ್ರಿ ಧರಣಿಯನ್ನು ನಾವು ನಾವು ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ನಾವು ಈ ಥರ ನೋಡಿದ್ದೇವೆ, ಈ ಥರ ನಮ್ಮಲ್ಲಿ ಇಷ್ಟೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಹೆಕ್ಟರ್ ಹೆಸರನ್ನು ಬೆಳೆದಿದ್ದೇವೆ ಮತ್ತು ಯಾವ ಪೀಕ್ಗಳದ್ದು ಏನೇನೈತಿ ಅವನ್ನ ಯಾವ ನಾವು ವೀಕ್ಷಣೆ ಮಾಡಿದ್ದೇವೆ.
ನೀವು ಸಮೀಕ್ಷೆ ಏನ್ ಮಾಡಿರಲ್ಲ ಸರ್?
ಇದು ಸಂಪೂರ್ಣ ವರದಿಯನ್ನು ಒಂದು ಲಿಖಿತ ಮುಖಾಂತರ ನಾವು ಜಿಲ್ಲಾಧಿಕಾರಿಗೆ ಸಲ್ಲಿಸ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರಿಗೂ ಕಳಿಸ್ತೇವೆ, ಮೇಲ್ ಮಾಡ್ತೇವೆ ಮತ್ತು ನಮ್ಗೆ ಸಂಬಂಧಪಟ್ಟಂಥ ನಮ್ಮ ಪಕ್ಷದ ನಾಯಕರಿಗೂ ಸಹಿತ ಈ ಮಾಹಿತಿಯನ್ನು ಕಳಿಸ್ತೇವೆ. ಅದರ ಹೋರಾಟ ನಮ್ಮದು ಒಂದು ವಾರ ನೋಡ್ತೇವೆ. ಮನ್ಯಾಗ ಗಣಪತಿ ಇಟ್ಟು ಬಂದು ನಾವು ಬಂದು ಡಿ ಸಿ ಆಫೀಸ್ ಮುಂದೆ ಕುಂದ್ರಬೇಕು ಅನ್ನುವಂಥ ತೀರ್ಮಾನ ಮಾಡಿಬಿಟ್ಟೇವೆ.